ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ, ಡೈಲಿ ವ್ಲಾಗ್ ಮಾಡಕ್ಕಂತೀನಿ. ಭಾಳ ದಿನ ಆಗಿತ್ತು, ಇತ್ತೀಚೆಗೆ ಡೈಲಿ ವ್ಲಾಗ್ ಕರೆಕ್ಟಾಗಿ ಮಾಡೋಕ್ಕಾಗವಲ್ದು. ಸೊ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಕ್ಕಂತೀನಿ. ಸೊ ಈಗ ನೋಡ್ರಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತೂ ಆಗೈತಿ. ಈಗ ಚಪಾತಿ ಮಾಡೋಣ ಮಧ್ಯಾಹ್ನಕ್ಕೆ ಅಂತಂದು ಈಗ ಚಪಾತಿ ಮಾಡಕ್ಕಂತ ನೋಡ್ರಿ. ಆ್ಯಕ್ಚುಲಿ ರೊಟ್ಟಿ ಮಾಡಬೇಕಾಗಿತ್ತು. ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಾ ಇರ್ತೈತಿ ನಾವು ಚಪಾತಿ ಮಾಡಂಗಿಲ್ಲ ಅಂತಂದು. ಚಪಾತಿ ಅಂಕರ್ ಯಾವ ಟೈಮ್ನಾಗ ಹೆಚ್ಚಾಗಿ ಮಾಡ್ತೀನಿ ಅಂತಂದ್ರೆ ಜೋಳದಿಟ್ಟು ಖಾಲಿ ಆಗಿತ್ತು, ಖಾಲಿ ಆಗಿದ್ರ ಸೊ ಅವಾಗ ಮಾಡಿರ್ತೀನಿ. ಸೊ ಜೋಳದಿಟ್ಟು ಖಾಲಿ ಆಗೈತಿ, ಜೋಳ ಹಸ ಮಾಡಬೇಕು. ಮತ್ತು ಚಪಾತಿ ಹಿಟ್ಟು ಒಂದು ಸ್ವಲ್ಪ ಇತ್ತು. ಸೊ ಎಷ್ಟಿತ್ತು ಅಷ್ಟಷ್ಟ ಮಾಡಿದ್ರಾತು ಅಂತೇಳಿ ಹಿಟ್ಟು ಚೆನ್ನಾಗಿ ನಾದ್ಕೊಂಡು ಸೊ ಸೈಡ್ಗೆ ಇಟ್ಟೇನೆ. ಈಗ ಒಂದು ಅರ್ಧ ತಾಸು ಬಿಡ್ತೇನೆ. ಇನ್ನು ನಾಷ್ಟ ಈಗ ಮಾಡ್ಬೇಕು ನೋಡ್ರಿ. ಎಲ್ಲರದು ಆಗೈತಿ, ನಂದು ಒಬ್ಬಕ್ಕಿದ ಇಲ್ಲ. ಸೊ ನಾನು ನಾಷ್ಟ ಮಾಡ್ಕೊಂಡು ಬರೋರಾಗ ಅದು ಹಿಟ್ಟು ಚೆನ್ನಾಗಿ ನೆಂದಿರ್ತೈತಿ. ಸೊ ಈಗ ಹಿಟ್ಟು ಚೆನ್ನಾಗಿ ನೆನೆದಿಂದ ಚೆನ್ನಾಗಿ ಉಳ್ಳಿ ಮಾಡಿಕೊಂಡು ಈಗ ನೋಡ್ರಿ ಚಪಾತಿ ಮಾಡಕ್ಕೆ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ನಾವು ಚಪಾತಿ ಮಾಡೋದು ರೇರ್, ಚಪಾತಿ ಮಾಡಬೇಕು ಅಂತನ ಏನಿಲ್ಲ. ಸೊ ನಮ್ಮ ಮನ್ಯಾಗ ಹೆಚ್ಚಾಗಿ ಓಡೋ ಅಂಥದ್ದು ರೊಟ್ಟಿ. ಸೊ ಇನ್ನು ಕೆಲವ್ರ ಮನ್ಯಾಗ ಚಪಾತಿ, ಡೈಲಿ ಚಪಾತಿ ಬೇಕೇ ಬೇಕು ನೋಡ್ರಿ. ಸೊ ನಮಗೆ ಒಟ್ಟ ಆಗಿ ಬರಂಗಿಲ್ಲ ಚಪಾತಿ, ಹೀಟ್ ಆಗುತ್ತ ಬಾಡಿಗೆ. ಸೊ ಹಾಗಾಗಿ ಒಂದಿನ ಚಪಾತಿ ಮಾಡಿದ್ರೂ ಅದನ್ನು ಮೇಂಟೈನ್ ಮಾಡಬೇಕು. ಮತ್ತು ಮೊಸರು ಮಜ್ಜಿಗೆ, ಮೊಸರು ಅದು ಹೀಟು ಮಜ್ಜಿಗೆ ಮಾಡಿಕೊಂಡು ಕುಡಿತೀವಿ. ಸೊ ಬ್ಯಾಲೆನ್ಸ್ ಆಗಬೇಕಲ್ಲ. ಸೊ ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಒಂದು ಸ್ವಲ್ಪ ಅಷ್ಟಾಗಿ ಹೀಟ್ ಆಗಂಗಿಲ್ಲ. ಅದೇನೋ ಗೊತ್ತಿಲ್ಲ, ಬೇರೆಯವ್ರಿಗೆಲ್ಲ ಹೀಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ನಮ್ಮ ಮನೆಗೆ ಅಂಕರ್ ಇದು ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಐತಿ ನೋಡ್ರಿ. ಸೊ ನಮಗಂತನ ಅಲ್ಲ, ನನಗೆ Husband ಗೆ ಮಕ್ಳಿಗಂತನಲ್ಲ, ನಮ್ಮ ಇಡೀ ಹೋಲ್ ಫ್ಯಾಮಿಲಿಗನ ಐತಿ. ಒಟ್ಟು ಚಪಾತಿ ತಿಂದ್ರೆ ಆಗಿ ಬರಂಗಿಲ್ಲ ನೋಡ್ರಿ. ಯಾವಾಗಾರ ರೇರ್ ಹಿಂಗೆ ತಿಂತೀವಿ, ಹಿಂಗೆಲ್ಲಾರ ಟ್ರಿಪ್ ಹೊಂಟ್ರ, ಹಿಂಗೇನಾದ್ರು ಜೋಳದ ಹಿಟ್ಟು ಖಾಲಿ ಆಗಿದ್ರ, ಹಿಂಗೇನಾದ್ರು ಸ್ಪೆಷಲ್ ಡೇಸ್ ಹಬ್ಬ ಹಿಂಗೇನಾದ್ರು ಅವಾಗಷ್ಟ ಹಿಂಗೆ ಮಾಡಿರ್ತೀವಿ. ಸೊ ನೀವು ನಿಮಗೂ ನಮ್ಮಂಗನ ಏನು ನೋಡ್ತಿರುವಂಥ ವ್ಯೂವರ್ಸ್ಗೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇನ್ನು ಕೆಲವು ಮನೆ ಅಂಕರ ನೋಡೇನು ಬಿಡ್ರಿ, ನಾವು ಹೆಂಗೆ ಡೈಲಿ ರೊಟ್ಟಿ ಮಾಡ್ತೀವಿ ಅವ್ರ ಮನೆ ಹಂಗೆ ಡೈಲಿ ಚಪಾತಿ ಮಾಡ್ತಾರೆ. ಸೊ ಅವ್ರಿಗೇನು ಆಗದಿರೋಂಥ ಪ್ರಾಬ್ಲಮ್ಮು ನಮಗನ ಯಾಕಾಗತ್ತೆ ಅನ್ನೋದು ಇದೊಂದು ಡೌಟ್ ಅಂತ ನನ್ನ ತಲೆಯಾಗ ಕುಂತೈತಿ. ಏನೋಪ್ಪ ಗೊತ್ತಿಲ್ಲ. ನಂಗೆ ನೋಡಿದ್ರೆ ರೊಟ್ಟಿಗಿಂತ ಚಪಾತಿನ ಇಷ್ಟ, ಬಟ್ ತಿನ್ನಬೇಕು ಅಂತಂದ್ರೆ ಈ ಪ್ರಾಬ್ಲಮ್ ನೋಡ್ರಿ. ನಿಮಗೆ ಏನು ರೊಟ್ಟಿ ಇಷ್ಟನಾ ಚಪಾತಿ ಇಷ್ಟನಾ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನಗಂತನ ಅಲ್ಲ, ನನ್ನ ಮಕ್ಳಿಗೂ ರೊಟ್ಟಿಗಿಂತ ಚಪಾತಿನ ಇಷ್ಟ. ಬಟ್ ಅವ್ರು ರೊಟ್ಟಿ ತಿನ್ನಂಗನ ಎಲ್ಲ ಬರೀ ಅನ್ನ ಇದ ಅಂತಾರೆ ನೋಡ್ರಿ. ಸೊ ನಾನು ರೊಟ್ಟಿ ತಿನ್ನಂದ್ರೆ ಒಂದು ಹಬ್ಬಬ್ಬ ಅಂದ್ರೆ ಎರಡು ಇಷ್ಟ ತಿನ್ನೋದು, ನಾನು ಜಾಸ್ತಿ ತಿನ್ನಲ್ಲ. ಅದ ಚಪಾತಿ ಆದ್ರೆ ಮೂರು ನಾಲ್ಕು ಹಿಂಗೆ ತಿನ್ಬೋದು. ಸೊ ನಾನು ಬಂದು ಪದ್ರಿನ ಚಪಾತಿ ಮಾಡ್ತೀನಿ, ಚೆನ್ನಾಗಿ ಬರ್ತಾವೆ, ಉಬ್ಬಿ ಬರ್ತಾವೆ ನೋಡ್ರಿ. ವ್ಲಾಗ್ನಾಗೂ ಎಲ್ಲ ತೋರ್ಸಿನಿ ಮೊದಲೆಲ್ಲ. ಸೊ ಇವಾಗೇನು ವ್ಲಾಗ್ನಾಗೇನು ತೋರಿಸಲ್ಲ. ಸೊ ನನಗಿಂತ ನಮ್ಮ ತಂಗಿ ಎಲ್ಲರ್ಕಿಂತ ಬೆಸ್ಟ್ ಸಣ್ಣ ತಂಗಿ ಚಪಾತಿ ಎಷ್ಟು ಸಾಫ್ಟಾಗಿ ಮಾಡಿರ್ತಾಳೆ. ಸೊ ನಾನು ಈ ರೀತಿಯಾಗಿ ಮಾಡಿ ನೋಡ್ರಿ. ನೀವೇನೋ ಪದ್ರಿನ ಚಪಾತಿ ಮಾಡ್ತೀರೋ ಅಥವಾ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾಡ್ತಾರೆ ಚಪಾತಿ. ನೆಕ್ಸ್ಟ್ ಈಗ ನೋಡಿರಿ, ಚಪಾತಿ ಮಾಡಿಂದ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿಕೊಂಡು ಬಾಂಡೆ ಎಲ್ಲ ತೊಳ್ಕೊಂಡು ಸೊ ಕಿಚನ್ ಕ್ಲೀನ್ ಮಾಡಿ ಈಗ ನೆಕ್ಸ್ಟು ಜೋಳ ಹಸ್ ಮಾಡಕ್ಕಂತೀನಿ. ಸೊ ನೋಡ್ತಾ ಇರ್ಬೋದು, ಭಾಳ ಏನು ಹಸ್ ಮಾಡಲ್ಲ, ಸ್ವಲ್ಪನ ಹಸ್ ಮಾಡ್ತೀನಿ. ಯಾಕಂತಂದ್ರೆ ಮದ್ವೆ ಊರಿಗೆ ಹೋಗ್ತೀವಲ್ಲ, ಇನ್ನು ಹೋದರೆ ಎಷ್ಟು ದಿನ ಆಗುತ್ತೆ ಇನ್ನು ಬರಾಕ. ಸೊ ಆ್ಯಕ್ಚುಲಿ ಜೋಳ ಹಸ್ ಮಾಡಲಿಲ್ಲ ಅಂದ್ರೂ ನಡಿತೈತಿ, ಯಾಕಂತಂದ್ರೆ ಹಸ್ಬೆಂಡು ಅವರು ನಮ್ಗಿಂತ ಮೊದ್ಲನ ಹೋಗ್ತಾರೆ ಊರಿಗೆ. ಸೊ ನಾವು ಒಂದು ಐದಾರು ದಿನ ಲೇಟಾಗಿ ಹೋಗ್ತೀವಿ. ಸೊ ಅವರು ಇದ್ರನ ರೊಟ್ಟಿ ಖರ್ಚಾಗೋದು. ಸೊ ಅವ್ರಿಲ್ಲ ಅಂತಂದ್ರೆ ನಮಗೇನು ರೊಟ್ಟಿ ಏನು ಬೇಕಾಗಿರಂಗಿಲ್ಲ. ಸೊ ಹಸ್ ಮಾಡ್ಲು ಬೇಡ ಹಸ್ ಮಾಡ್ಲು ಬೇಡ ಅಂತ ಅನ್ಕೊಂತನ ಈಗ ಹಸ್ ಮಾಡಕ್ಕಂತೀನಿ. ಮತ್ತೇನಾರು Husband ಸಡನ್ನಾಗಿ ರೊಟ್ಟಿ ಬೇಕು ಅಂತಂದ್ರೆ ಏನು ಮಾಡೋದು? ಫಸ್ಟ್ ಈಗ ಊರಿಗೆ ಹೋಗ್ತಾರ, ಇನ್ನು ಊರಿಗೆ ಹೋಗಿ ಅತ್ತಾಗ ಡೈರೆಕ್ಟ್ ಅನ್ವಿತನ ಕಡೆ ಹಾಸ್ಟೆಲ್ಗೊಂದು ಹೋಗೋದೈತಿ. ಅತ್ತಾಗ ಹೋಗ್ತಾರೋ ಇಲ್ಲ ಮತ್ತೆ ಇಲ್ಲಿ ಬಂದು ಹೋಗ್ತಾರೋ. ಇಲ್ಲಿಗೆ ಬಂದು ಹೋದ್ರೆ ಮತ್ತು ಹಸ್ಬೆಂಡ್ಗೆ ಲಂಚ್ ಕಟ್ಟಬೇಕಾಗತ್ತೆ ರೊಟ್ಟಿ. ಸೊ ಹಸ್ ಮಾಡಿ ಇಡಂಗೆ ಇಡೋಣ, ಹೇಳಕ್ಕೆ ಬರಂಗಿಲ್ಲ ಹಸ್ಬೆಂಡು, ಒಮ್ಮೆ ಅಂತಾರ ಒಮ್ಮೆ ಅಂತಾರ, ಅವ್ರದ್ದು ಪ್ಲ್ಯಾನ್ ಹಂಗೆ ಚೇಂಜ್ ಮಾಡ್ತಿರ್ತಾರೆ. ಸೊ ಹಸ್ ಮಾಡಿದ್ರೆ ಆತಂತ ಹಸ್ ಮಾಡಿ ಇಡಾಕಂತೀನಿ.
ಸೊ ನೋಡ್ರಿ, ಜೋಳ ಹಸ್ ಮಾಡಕ್ಕಂತಿದ್ದೆ, ಒಂದೆರಡು ವಾರ ಹಸ ಮಾಡಿದೆ. ಸೊ ಒಂದು ಪಾರ್ಸಲ್ ಬಂತು. ಇದೇನು ಪಾರ್ಸಲಪ್ಪ ಅಂತಂದ್ರೆ, ಲಾಸ್ಟ್ ಟೈಮ್ ಈಗೊಂದು ವಾರದ ಮೇಲೆ ಆಗೈತಿ. ಏನಂದ್ರೆ ಅದು ಗ್ಯಾಸ್ ಸ್ಟವ್ದು ಸ್ಟ್ಯಾಂಡ್ ತರಿಸಿದ್ವಲ್ಲ ಫ್ರೆಂಡ್ಸ್, ಸಣ್ಣದಾಗಿತ್ತಲ್ಲ, ಸೊ ಅದನ್ನು ರಿಟರ್ನ್ ಹಾಕಿದ್ವಿ. ಸೊ ಅದು ಬಂದೈತಿ ಈಗ ರಿಟರ್ನ್ ಹಾಕಿದ್ದು. ದೊಡ್ಡ ಸೈಜ್ ಆರ್ಡ್ರ್ ಮಾಡಿದ್ವಿ. ಸೊ ನೋಡೋಣ ಈಗ ಕರೆಕ್ಟ್ ಸೈಜ್ ಬಂದೈತೋ ಇಲ್ಲೋ ಅಂತೇಳಿ ಚೆಕ್ ಮಾಡೋಣಂತ. ಇಲ್ಲಿ ಹೊರಗಿನ ಪಿಕ್ಚರ್ ನೋಡಿದ್ರೆ ಕೆಬ್ಬಣದ ಇದ್ದರ ಗತೆ ಐತಿ, ಒಳಗಿನ ಸ್ಟೀಲ್ ಐತೆ ಕೆಬ್ಬಣದ ಐತೆ ನೋಡೋಣ ತಡ್ರಿ. ಹ್ಞೂ ಗ್ಯಾಸಿಗೆ ಹಾಕಿ ನೋಡೋಣ ಬರ್ರಿ ಈಗ. ಇದು ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಅದಾವು, ಸ್ಟೀಲ್ದು ಅದಾವು, ಕೆಬ್ಬಣದ್ದು ಏನಿಲ್ಲ. ಬರ್ರಿ ಗ್ಯಾಸ್ ಸ್ಟವ್ ಹಾಕಿ ನೋಡೋಣ, ಕರೆಕ್ಟಾಗಿ ಅದಾವು ಇರ್ಬೋದಂತ ಅನ್ಕೋತೀನಿ, ಚೆಕ್ ಮಾಡೋಣ. ಹ್ಞೂ ಕರೆಕ್ಟ್ ಅದ ನೋಡ್ರಿ ಈಗ.
ಓಕೆ, ಕ್ವಾಲಿಟಿ ಓಕೆ ಓಕೆ ಅನ್ನಂಗದಾವು, ಪರವಾಗಿಲ್ಲ. ಒಟ್ಟು ಜಂಗ್ ಹಿಡ್ದಿದ್ರೆ ಸಾಕು ನಮಗೆ. ಮೇನ್ ಅದ ಜಂಗ್ ಹಿಡಿದು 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 ಅದು ಅದು ತುಕ್ಕಿರ್ತೈತಲ್ಲ ಫ್ರೆಂಡ್ಸ್, ಜಂಗ್ ಉದುರ್ತಿತ್ತು ಅದು ಕೆಬ್ಬಣ ಸುಟ್ಟು ಸುಟ್ಟು ಸುಟ್ಟು. ಸೊ ಇದು ನೋಡ್ತಾರೆ ಅದು ಹಂಗಾಗೈತಿ. ಈಗ ನೋಡ್ರಿ, ಈಗ ಇದು ಸಣ್ಣಂದು ತುಣುಕು ಇದೆಲ್ಲ ಉದುರ್ತೈತಿ. ಈಗ ಇಲ್ಲಿ ಇದಾಗೈತೆ ನೋಡ್ರಿ. ಇದೊಂದು ಮೂರು ವರ್ಷ ನಾಲ್ಕು ವರ್ಷ ಯೂಸ್ ಮಾಡೈತೇನೆ ಇದನ್ನು. ಸೊ ಅಂತೂ ಫೈನಲಿ ಗ್ಯಾಸ್ ಸ್ಟವ್ ಸ್ಟ್ಯಾಂಡ್ ಕರೆಕ್ಟಾಗಿ ಇರೋ ಸಿಕ್ಕು ನೋಡ್ರಿ. ಲಾಸ್ಟ್ ಟೈಮ್ ತೊಗೊಂಬರ್ಬೇಕಾದ್ರನ್ನ ಕೆಬ್ಬಣದು ತೊಗೊಂಬರ್ಬೇಕಾದ್ರನ್ನ ಇಂಥ ಸ್ಟೀಲಿನ ಹುಡುಕಿ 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 ಸಾಕಾಗಿತ್ತು ಮಾರ್ಕೆಟ್ನ್ಯಾಗ, ಸಿಕ್ಕೇ ಇರಲಿಲ್ಲ. ಮತ್ತು ಸಿಗವಲ್ವಲ್ಲ, ಮತ್ತು ಏನು ಮಾಡೋದು ಅಂಥೇಳಿ ಅವನ್ನ ಕೆಬ್ಬಣದು ತೊಗೊಂಬಂದು ಯೂಸ್ ಮಾಡಿದೆ ಮತ್ತೊಂದು ಮೂರು ನಾಲ್ಕು ವರ್ಷ. ಸೊ ಕೊನೆಗೂ ಸಿಕ್ಕು ಆನ್ಲೈನ್ದಾಗ. ಸೊ ಅವಾಗ ಆನ್ಲೈನ್ದಾಗ ತರಿಸ್ಬೇಕು ಅನ್ನೋ ಐಡಿಯಾನ ಬಂದಿರಲಿಲ್ಲ. ಐಡಿಯಾ ಬಂದಿತ್ತಂದ್ರೆ ಅವಾಗ ತರಿಸ್ಬೋದಿತ್ತು, ಆನ್ಲೈನ್ದಾಗ ಸಿಗ್ತಾವೆ ಅಂತೇಳಿ. ಹೊಳಿಲೇ ಇಲ್ಲ ನೋಡಿರಿ, ಚೆನ್ನಾಗದ. ತಮ್ಮ ಫೋನ್ ಹಚ್ಚಿದ್ದ. ಸೊ ತಮ್ಮ ಫೋನ್ ಹಚ್ಚಿದ್ದ, ಊರಿಗೆ ಹೋಗಿ ನಾವು ಆ್ಯಕ್ಚುಲಿ ಊರಾಗ ಕಬ್ಬು ಹಚ್ಚಕ್ಕಂತಾರ. ಸೊ ಕಬ್ಬು ಹಚ್ಚೋ ಸಂಬಂಧ ಹೋಗಿ ನಾನು ನಾಲ್ಕು ದಿನ ಆತ, ಇನ್ನು ನಾಳೆಗೆ ಬರ್ತಾನೆ. ಇವತ್ತು ನೈಟ್ ಹತ್ತೀನಿ ಅಂದನ. ಸೊ ನಾಳೆ ನೋಡ್ಬೇಕು, ನೈಟ್ ರಾತ್ರಿ ಬರ್ತಾನ ಇನ್ನು ನಾಳೆಗೆ ಬರ್ತಾನ. ಅನ್ನ ಫೋನ್ ಹಚ್ಚಿ ಹೇಳ್ದೆ, ಹಿಂಗೆ ಪಾರ್ಸಲ್ ಬರಕತ್ತೈತಿ ತಗೋ ಅಂತೇಳಿ. ಇನ್ನು ಗುಜ್ರಿಗೆ ಹಾಕುದು ನೋಡ್ರಿ.
ಎಸ್, ಈಗ ನೋಡ್ರಿ ಮಧ್ಯಾಹ್ನ ಊಟ ಮಾಡೋ ಟೈಮ್ ಆಗೈತಿ. ಸೊ ಜೋಳ ಎಲ್ಲ ಕ್ಲೀನ್ ಮಾಡಿ ಈಗ ಊಟ ಮಾಡಿದ್ರಾತು ಅಂತೇಳಿ ಚಪಾತಿ ಜೋಡಿ ಇವತ್ತು ಪಲ್ಯ ಏನು ಮಾಡಿದ್ದೆ ಅಂತಂದ್ರೆ ಮೊಳಕೆ ಕಾಳಿನ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಸೊ ಚಪಾತಿ ಹಾಲು ಬೆಲ್ಲ ತಿನ್ನಬೇಕು ಅಂತೇಳಿ ಅನ್ನಿಸ್ತು. ಸೊ ಹಾಲು ಮತ್ತು ಬಿಸಿ ಮಾಡೋಕ್ಕಿಟ್ಟೆ. ಸೊ ಬಿಸಿ ಬಿಸಿ ಹಾಲು ಹಾಕೊಂಡು ತಿಂದ್ರೆ ಹಾಲು ಬೆಲ್ಲ ಸೊ ಸಖತ್ ಟೇಸ್ಟಿಯಾಗಿರ್ತೈತಿ. ಎರಡು ಚಪಾತಿ ಹಾಲು ಬೆಲ್ಲ, ಎರಡು ಚಪಾತಿ ರೊಟ್ಟಿ ಪಲ್ಯ ತಿಂದ್ರಾತ ಅಂತ ಉಣ್ಣಕ್ಕಂತೀನಿ. ಸೊ ಯಾರಿಗೆಲ್ಲ ಚಪಾತಿ ಹಾಲು ಬೆಲ್ಲ ಉಣ್ಣಕ್ಕೆ ಇಷ್ಟ ಆಗುತ್ತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ಮಾಡಿರೋ ಅಂತಹ ವ್ಲಾಗ್ ನೋಡ್ರಿ ಫ್ರೆಂಡ್ಸ್. ಅರ್ವಿನು ಮ್ಯಾಗಿ ಬೇಕು ಅಂತಂದು ಹೇಳ್ದ. ಲಾಸ್ಟ್ ಟೈಮ್ ಮ್ಯಾಗಿ ಮಾಡಿದಾಗ ಇನ್ನೂ ಅರ್ಧ ಪ್ಯಾಕೆಟ್ ಹಂಗೆ ಉಳಿದಿದ್ದು, ಫ್ಯಾಮ್ಲಿ ಪ್ಯಾಕ್ ತಂದಿರ್ತೀವಲ್ಲ. ಸೊ ಇವಾಗ ಅನ್ವಿತ್ ಇದ್ದಾಗ ಮಾಡಿದ್ರಾತು ಅಂತ ಅಂದ್ಕೊಂಡೆ. ಅನ್ವಿತ್ ಇದ್ದಾಗ ಮಾಡಿದ್ನೇ ಇಲ್ಲ, ನನಗೂ ಅಷ್ಟು ನೆನಪಿಲ್ಲ. ಒಟ್ಟು ಎರಡು ಪ್ಯಾಕೆಟ್ ಇತ್ತು, ಆಕೆ ಬಂದಾಗ ಮಾಡಿದ್ದಂಗೆ ಅದನ್ನ. ಅಲ್ಲಿ ಮ್ಯಾಗಿ ಆಕೆಗೆ ಸಿಗ್ತೈತಿ. ಸೊ ಇಲ್ಲಿ ಬಂದಾಗ ನಾ ಮಾಡಿಕೊಡ್ಬೇಕು ಅಂತೇನಿಲ್ಲ. ಇಲ್ಲಿ ಬಂದಾಗ ಅಲ್ಲಿ ಆಕೆಗೆ ಹಾಸ್ಟೆಲ್ದಾಗ ಏನು ಸಿಗಂಗಿಲ್ಲ. ಸೊ ಅದನ್ನು ಇಲ್ಲಿ ಮಾಡಿ ಕೊಟ್ಟಿರ್ತೀನಿ. ಸೊ ಇಂಥವೆಲ್ಲ ಸಿಗ್ತಾವೆ ಮ್ಯಾಗಿ, ಏನು ಪ್ರಾಬ್ಲಮ್ ಇಲ್ಲ. ಮ್ಯಾಗಿ, ಪಾನಿಪುರಿ, ಗೋಬಿ, ಇಡ್ಲಿ, ದೋಸೆ, ಪೂರಿ, ಪಲಾವು, ಪುಳಿಯೋಗರೆ ಎಲ್ಲ ಥರ ವೆರೈಟಿನೂ ಸಿಗ್ತಾವೆ, ಫ್ರೂಟ್ಸು. ಸೊ ಇಲ್ಲಿ ಇನ್ನೂ ಮನ್ಯಾಗ ಅಷ್ಟು ವೆರೈಟಿ ಇರಂಗಿಲ್ಲ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ, ಮಧ್ಯಾಹ್ನ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಬೆಳಗ್ಗೆ ನಾಷ್ಟ ಆಗೈತಿ. Husband ಇಲ್ಲಿ ನೋಡ್ರಿ ಈಗ ಮದುವೆಗೆ ರೆಡಿ ಹಾಕಂತಾರ. ಸೊ ಇವತ್ತು ಊರಿಗೆ ಹೊಂಟಾರ ನೋಡ್ರಿ. ಹಾಗಾಗಿ ಎಲ್ಲ ಬಟ್ಟೆಗಳನ್ನ ಗೋಡೆ ಹಾಕೊಂಡು ಐರನ್ ಮಾಡ್ಕೊಳಕಂತಾರ. ಸೊ ನಾವೀಗ ಮಾರ್ಕೆಟಿಗೆ ಹೋಗಬೇಕು. ಸೊ ಇನ್ನು ಮದ್ವೆಗೆ ಹೋದಾರೆ ಇನ್ನು ಮದುವೆ ಮುಗಿಸ್ಕೊಂಡ ನಾವು ಇನ್ನು ಹೊಳ್ ಬರೋದು. ನಮ್ಗಿಂತ ಮುಂಚೆಕನ ಎಲ್ಲರ್కి ಫಸ್ಟ್ ಹೊಂಟಾರ ನೋಡ್ರಿ Husband ಮದ್ವೆಗೆ, ಮಗಳು ಮದ್ವೆಗೆ. ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಅದು ಹಂಚೋದೈತಿ ಊರಾಗ. ಸೊ ಅದ್ರ ಸಂಬಂಧ ಸೊ ಎಲ್ಲರ್ಕಿಂತ ಮೊದಲು ಒಂದು ನಾಲ್ಕು ದಿನ ಹೊಂಟ್ರ. ಆ್ಯಂಡ್ ಇನ್ನೊಂದು ಏನಂದ್ರೆ ಎರಡು ದಿನ ಊರಾಗ ಲಗ್ನ ಪತ್ರ ಇದೆಲ್ಲ ಹಂಚಿ ನೆಕ್ಸ್ಟು ಅನ್ವಿತನ ಕಡೆ ಹೋಗ್ತಾರ. ಅನ್ವಿತನ್ ಇನ್ನೊಂದೇನು ಪ್ರಾಬ್ಲಮ್ ಆಗೈತೆ ಅಂತ ಅಂದ್ರೆ ಫ್ರೆಂಡ್ಸ್, ಅನ್ವಿತಂದು ಇದೇ ಟೈಮ್ನಾಗ ಆ್ಯನ್ಯುವಲ್ ಗ್ಯಾದ್ರಿಂಗ್ ಐತೆ ನೋಡ್ರಿ. ಇಪ್ಪತ್ತೇಳಕ್ಕೆ ಅನ್ವಿತಂದು ಆ್ಯನ್ಯುವಲ್ ಗ್ಯಾದ್ರಿಂಗ್ ಐತಿ, ಮೂವತ್ತಕ್ಕೆ ನಮ್ಮ ಸುಚಿತ್ರನ ಮದ್ವೆ ಐತಿ. ಸೊ ಮೂರೇ ದಿನ ಗ್ಯಾಪು. ಮತ್ತು ಡಿಸೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಅದಾವ ಅಕ್ಕಿನೂ. ಸೊ ಅಕ್ಕಿನೂ ಮದ್ವೆಗೆ ಕರ್ಕೊಂಬರ್ಬೇಕಂತಂದು ಮಾಡಿದ್ವಿ. Husband ಹೆಂಗಿದ್ರು ಆ್ಯನ್ಯುವಲ್ ಗ್ಯಾದ್ರಿಂಗಿಗೆ ಹೋಗ್ತಾರಲ್ಲ, ಸೊ ಅವಾಗ ಹೋಗಿ ಮ ಆಗ ಕರ್ಕೊಂಬಂದ್ರ ಆತು ಮದ್ವೆಗೆ, ಒಂದು ಎರಡು ದಿನ ಮದ್ವೆ ಮಾಡ್ಕೊಂಡು ಹೋಗಿ ಮತ್ತೆ ಕಳಿಸಿ ಬಂದ್ರ ಆತು ಅಂತಂದು ಹಿಂಗೆ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದ ಟೈಮಿಗೆ ನೆಕ್ಸ್ಟ್ ಡೇನ ಡಿಸೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಅದಾವಂತ ನೋಡ್ರಿ. ಸೊ ಅವ್ರ ಮ್ಯಾಮ್ಗೂ ಫೋನ್ ಹಚ್ಚಿ ಕೇಳಿದೆ. ಸೊ ಕಳ್ಸಂಗಿಲ್ಲ ಮೇಡಮ್, ಎಕ್ಸಾಮ್ ಅದಾವು ನೆಕ್ಸ್ಟ್ ಡೇನ, ಇನ್ನೊಂದು ಎರಡು ಎರಡು ದಿನ ಗ್ಯಾಪ್ ಒಳಗನ ಎಕ್ಸಾಮ್ ಅದಾವು, ಆ್ಯನ್ಯುವಲ್ ಗ್ಯಾದ್ರಿಂಗ್ ಮುಗಿಸಿ ಅಂತಂದು ಹೇಳಿದ್ರು. ಸೊ ಹಿಂಗಾಗ್ಬಿಟ್ಟೈತೆ ನೋಡ್ರಿ, ಅದೊಂದು ಬೇಜಾರು. ಇನ್ನೂ ಅನ್ವಿತಾಗ ನಿಮ್ಮ ಅಕ್ಕನ ಮದುವೆ ಅಂತಂದು ನಾವು ಹೇಳೇ ಇಲ್ಲ. ಸೊ ಹಂಗೆ ಕೇಳಿದ್ವಿ, ಎರಡು ದಿನ ಊರಿಗೆ ಬರ್ತೀನಿ ಅನ್ವಿತಾ, ಕಳಿಸ್ತಾರನ ಅಂತಂದು. ಏ ಇಲ್ಲ ಮಮ್ಮಿ ಕಳ್ಸಂಗಿಲ್ಲ, ಮ್ಯಾಮ್ ಬೈತಾರ ಅಂತಂದು ಹೇಳಿದ್ಲು. ಹಿಂಗೆ ನಿಮ್ಮ ಅಕ್ಕನ ಮದುವೆ ಐತಿ, ಹಿಂಗೆ ಡೇಟ್ ಫಿಕ್ಸ್ ಆಗೈತಿ, ಇದನ್ನೆಲ್ಲ ಏನು ಸುದ್ದಿ ತೆಗ್ದಿಲ್ಲ, ಮತ್ತು ಬೇಜಾರು ಮಾಡ್ಕೊತಾಳ ಅಂತೇಳಿ. ಹ್ಞೂ ನೋಡು, ಒಂದನೇ ತಾರೀಕಿಗನ ಎಕ್ಸಾಮ್ ಇರೋದ್ರಿಂದ ಏನೂ ಮಾಡೋಕ್ಕೂ ಬರಂಗಿಲ್ಲ. ಯಾಕಂದ್ರೆ ಮೂವತ್ತನೇ ತಾರೀಕಿಗನ ಮದುವೆ ಐತಿ. ಹಾಂ, ಹೆಂಗೆ ಬೇಕು ಹೆಂಗೆ ಮಾಡೋದು ನೋಡ್ರಿ. ನನಗೂ ನನ್ನ ಮಗಳು ಅದು ಫಸ್ಟ್ ಟೈಮು ಹಾಸ್ಟೆಲ್ ಒಳಗೆ ಆ್ಯನ್ಯುವಲ್ ಗ್ಯಾದ್ರಿಂಗ್ ಐತಿ. ಸೊ ನನಗೂ ನೋಡ್ಬೇಕನ್ನೋ ಆಸೆ ಇತ್ತು. ಬಟ್ ಇದು ಮದುವೆ ಟೈಮ್ನಾಗ ಇರೋದ್ರಿಂದ ನಾನು ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ Husband ಒಬ್ರನ್ನ ಹೊಂಟ್ರ, ಇದೊಂದು ಬೇಜಾರು. ಮಗಳ ಆ್ಯನ್ಯುವಲ್ ಗ್ಯಾದ್ರಿಂಗ್ ಮಾಡೋಕ್ಕಾಗಂಗಿಲ್ಲ ಅನ್ನೋದೊಂದು ಬೇಜಾರು. ಮತ್ತು ಇನ್ನು ಆಕಿನೂ ಮದ್ವೆಗೆ ಬರಂಗಿಲ್ಲ ಅನ್ನೋದೊಂದು ಬೇಜಾರು. ಸೊ ನೋಡೋಣ ಹೆಂಗೆ ಬರ್ತ ಹಂಗೆ ಹೋಗೋದು. ಸೊ ಬರೀ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. Husband ಎಲ್ಲ ಬಟ್ಟೆಗಳ್ನ ಐರನ್ ಮಾಡಿ ಇಟ್ಕೊಳಕಂತಾರ. ಸೊ ಐರನ್ ಮಾಡಿಕೊಂಡು ಸ್ವಲ್ಪ ಮಾರ್ಕೆಟ್ನಾಗ ಅದು ಕೆಲಸ ಐತೆ. ಸೊ ಆ ಕೆಲಸ ಮುಗಿಸ್ಕೊಂಡು ಅವರು ಊರಿಗೆ ಹೋಗ್ತಾರೆ. ನಿನ್ನೆ ವ್ಲಾಗ್ ಏನೈತಲ್ಲ, ಸೊ ಅದ ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ನಿನ್ನೆ ಪೂರ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಾನೀಗ ರೆಡಿ ಆಗೀನಿ, ತಲೆ ಒಂದು ಬಾಚ್ಕೋಬೇಕು. ಇವನ್ನೆಲ್ಲನೂ ಮಾಡ್ತೀನಿ ಇನ್ನು ಇವೆಲ್ಲದವಲ್ಲ.
ಹ್ಞೂ ಹೋಗೋಣ, ಹೊತ್ತಾಗತ್ತೆ ಮತ್ತು ನಾವು ಹೊಳ ಒಂದು ಬುಳಕ್ಕೆ ಒಂದು ಎರಡು.
ಎಷ್ಟು ಜೊತೆ ತೊಗೊಂತೀರ ಬಿ ಮದ್ವೆಗೆ? ಅಲ್ಲಿ ನೋಡಲ್ಲಿ, ಇನ್ನೂ ನೀಟಾಗಿ ಮಾಡೇ ಇಲ್ಲ ಸ್ಲೀವ್ ಒಳಗೆ.
ಹ್ಞೂ
ಸ್ಲೀವ್ಸ್ದೊಳಗೆ ಇನ್ನೂ ಮುದ್ದು ಮುದ್ದು ಹಂಗೆ ಐತಿ.
ಎಲ್ಲಿ ತೋರ್ಸು.
ಬಿಚ್ ತಳ ಹಾಸ.
ಹ್ಞೂ
ಅದು ವೈಟ್ ಕಲರ್ ಶರ್ಟನ್ನು ಹಂಗೆ ನೋಡಿ, ಲೈನ್ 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 ಲೈನ್.
ಅದು ಶರ್ಟ್ ರಿಂಕಲ್ ರಿಂಕಲ್ ಬೀಳುತ್ತಂತ ಹೇಳ್ಯಾರ ಅವರು.
ಸ್ವಲ್ಪ ಹೀಟ್ ಇನ್ನೂ ಜಾಸ್ತಿ ಮಾಡ್ಬೇಕು ಅದಕ್ಕೆ. ಅದು ಇನ್ನೂ ಸ್ವಲ್ಪ ಐರನ್ ಹೀಟ್ ಜಾಸ್ತಿ ಮಾಡ್ಬೇಕು.
ಐರನ್ ಮಾಡೀನಿ, ಮಾಡಿದ್ರು ರಿಂಕಲ್ ಬೀಳುತ್ರಿ ಅದು.
ಹೀಟ್ ಹೀಟ್ ಜಾಸ್ತಿ ಮಾಡಬೇಕು.
ಅದೇ ಅವರು ಹೇಳ ಕೊಟ್ರ, ಅದು ರಿಂಕಲ್ ಬೀಳುತ್ರಿ ಅಂತ ಹೇಳಿ ಕೊಟ್ರ.
ಹ್ಞೂ ಅದು ಐರನ್ ಮಾಡ್ದಂಗನ ಅನ್ಸವಲ್ದು.
ಅದು ಐರನ್ ಮಾಡ್ದಂಗ ಮಾಡ್ಲಾರ್ದಂಗನ ಕಾಣಿಸ್ತದ ಅಂತ.
ಹ್ಞೂ ಸೊ ನಾವು ಇನ್ನೊಂದು ಏನು ನಾಲ್ಕು ದಿನ, ಇನ್ನೊಂದು ಐ ಎಷ್ಟು ದಿನ ಐತಿ ಮದ್ವೆ? ಇನ್ನು ಇವತ್ತು ಇಪ್ಪತ್ತೊಂದು, ಒಟ್ಟು ಇಪ್ಪತ್ತ ಏಳಕ್ಕರ ಹಿಂಗೆ ಹೋಕ್ಕಿವಿ. ಅನ್ವಿತನ ಹಾಸ್ಟೆಲ್ಗೆ ಹೋಗಿ ಅತ್ತಾಗಿದ್ದಾನ, ಮತ್ತು ನೆಕ್ಸ್ಟ್ Husband ಊರಿಗೆ ಬರ್ತಾರೆ ನೋಡ್ರಿ. ನಾವು ಇಲ್ಲಿಂದ ಏನು Husband ಬಂದಿಂದ ಹೋಗೋದಾಗುತ್ತೋ ಏನು ನೋಡ್ಬೇಕು, ಹೆಂಗೆ ಹೆಂಗೆ ಆಗುತ್ತೋ ಅಂತ. ನಾನು ಇನ್ನೊಂದು ನಾಲ್ಕು ದಿನ ಬಿಟ್ಟು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊತೀನಿ. ಇವ್ರಕ್ಕಿಂತ ನಮ್ದು ಒಂದು ದೊಡ್ಡ ರಗಳೆ ಬ್ಯಾಗ್ ಪ್ಯಾಕ್ ಮಾಡೋದು. ಇವ್ರದ್ದೇನು ಶರ್ಟು ಪ್ಯಾಂಟು ಬನೀನು ಇಷ್ಟು ಇಟ್ಕೊಂಬಿಟ್ರೆ ಮುಗಿದೋತು ಇವ್ರದ್ದು. ನಮ್ಮ ಅದು ಇದು ಮೇಕಪ್ ಐಟಮು, ಜ್ಯುವೆಲ್ರಿ, ಬ್ಲೌಸು, ಲಂಗ, ಸೀರೆ ಅಂತ ಒಂದಿಷ್ಟು ಮಟ್ಟಿರ್ತಾವೆ. ಇನ್ನು ಎಷ್ಟೊತ್ತಾಗತ್ತೆ?
ನೀವು ಹೋಗ್ಯಾ ಬಿಡಿ ಈಗ. ಅದ ಅಂತ ಕಟ್ ಮಾಡಿಲ್ಲ, ಆಕೆ ಮಾಡಿಲ್ಲ.
ಕಟ್ ಆಯ್ತು ನೋಡು. ಮಮ್ಮಿ ಅದಾಳ ಅಂತ ಕಟ್ ಮಾಡಿಲ್ಲಲ್ಲ ನೀನು, ಮತ್ತೆ ನೀನ ಕಟ್ ಮಾಡಿದೆ ಕೈ ಬಿಡೋದು.
ಕೈ ಬಿಡುದು ಏನೋ.
ನೀನ ಏನು ಮತ್ತೆ ಹಸ್ತ
ಹ್ಮ್ ಮತ್ತಲ್ಲ.
ಎದಕ್ಕೆ ಹಚ್ಚಿದ್ಲ? ನಮ್ಮ ಮುಂಜಾನೆ ಹಚ್ಚಿದ್ದಿಲ್ಲ.
ಹ್ಮ್
ಅಲ್ಲಿ ಕಲಿ ಐತೆ ನೋಡೋದು, ಏನು ನೋಡಿ ಹಂಗೆ ಕಸ ಏನೋ ಬಿದ್ದೈತೆ, ಹಚ್ಚಿಲ್ಲ ನೋಡು.
ಹ್ಮ್ ಹಲೋ ಪುಟ್ಟ.
ಹಲೋ.
ಹ್ಮ್ ಕೊಡ್ತೀನಿ ನೋಡಿ ನಿಮ್ಮ ಮಮ್ಮಿ ಕೈಯಾಗ ತಗೋ.
ಆರಾಮದಿ?
ಹಾಂ, ಆರಾಮದೀನಿ ಅನಿತಾ, ನೀನು?
ಹ್ಮ್ ಪಪ್ಪ ಬೆಳಿಗ್ಗೆ ಹ್ಯಾಂಗರ್ ಐದ್ ನಾಲ್ಕು ತಗೊಂಡ್ ಬಂದೀನಿ.
ಹ್ಯಾಂಗರ
ಹ್ಮ್ ಕನ್ನಡಿ ಹಾಕಾಕದು.
ಕನ್ನಡಿ ಹಾಕಕ್ಕೆ ಹ್ಯಾಂಗರ?
ಹಾ, ಜಾಗ ಮೇಲೆ ಕನ್ನಡಿ ಹಾಕಾಕ ನಂಗ್ ಸ್ಟಿಕ್ಕಿಂಗ್ ಹ್ಯಾಂಗರ್.
ಹ್ಞೂ, ಸ್ಟಿಕ್ಕಿಂಗ್ ಹ್ಯಾಂಗರ್. ಹಾಂ ಆಯ್ತಾ, ಮನ್ಯಾಗ ಅದಾವ ಮಾಡ ಸ್ಟಿಕ್ಕಿಂಗ್ ಹ್ಯಾಂಗರ್ ಅಂತ ತೊಗೊಂಬರ್ಬೇಕು.
ನಾ ತಗೊಂಡ್ ಬಾ. ಆ
ಹಾಂ
ಹ್ಮ್
ಇಷ್ಟ ನೀನ ದೇವ್ರ ಮನಿ ದೇವ್ರ ಇದೈತಲ್ಲ ಅಲ್ಲಿ ಬ ಹಾ.
ಹಾಂ ಹೌದಾ ಹೌದಾ, ಅಲ್ಲಿ ಹಾಕೈತಲ್ಲ ಅಂಥದ್ದು. ಆಯ್ತಾ, ಊಟ
ಕಿಟಕಿ ಕ ಇದನ್ನ ಏನಾದ್ರು ಕಿಟಕಿ ಕಡೆ ಇದ್ರ ಅವ್ರು ಒಮ್ಮೆ ಇದನ್ ಕಿಟಕಿ ತೆಗಿತಾರ, ಅವಾಗ ನನ್ ಕನ್ನಡಿ ಬೀಳ್ತೈತಿ.
ಹೌದನ? ಆಯ್ತಾ, ತೊಗೊಂಬರ್ತೈತಿ. ನೀ ಯಾಕೆ ಕಟ್ಟತ್ತಲ್ಲ ಮತ್ತೆ?
ಹ್ಮ್ ಬೇಕಣ.
ಹಾಂ. ಸೊ ಎಸ್ ನೋಡಿ ಫ್ರೆಂಡ್ಸ್, Husband ನಾನು ಇವಾಗ ಫೈನಲಿ ರೆಡಿ ಆದ್ವಿ. ಸೊ ನೋಡ್ತಾ ಇರ್ಬೋದು, ನಾನು Husband ಆಫ್ಟರ್ ಲಾಂಗ್ ಟೈಮ್ ಆಗಿಂದ ಇಬ್ಬರು ಮ್ಯಾಚಿಂಗ್ ಆಗಿವಿ.
ಬಾ ಜಲ್ದಿ, ಟೈಮ್ ಆಗತ್ತೆ. ಮಾರ್ಕೆಟ್ಗೆ ಹೋಗಿ ನಾವು ಹೋಗಿ ಬಂದು ರೆಡಿಯಾಗಿ ಹೋಗೋಣ. ಹ್ಞೂ, ಹತ್ತು ವರ್ಷದ ಮೇಲೆ ಆಗೈತಿ. ಈಗ ನಾ ಇಲ್ಲಿ ಬಂದು ಎಂಟು ವರ್ಷ ಆತು. ಬೆಳಗಾವ್ ಬಂದು ಅಲ್ಲ ಕುಂಡಿಗಿದ್ದಾಗ.
ಇಲ್ಲಿ ಎಂಟು ವರ್ಷ ಆದ್ ನಾ ಇಲ್ಲಿ ಬಂದು.
ಎಸ್, ಈಗ ನೋಡ್ರಿ ಮಾರ್ಕೆಟಿಗೆ ಬಂದ್ವಿ. ಫಸ್ಟು ನಾವು ಬಂದಿರೋ ಅಂಥದ್ದು ನಮ್ಮದು ಮಿಕ್ಸಿ ಜಾರ್ ಕೆಟ್ಟಿತ್ತು. ಸೊ ಎರಡು ವಾರ ಆಯಿತು ಮಿಕ್ಸಿ ಒಳಗೆ ಏನೂ ಹಾಕೋಕ್ಕಾಗವಲ್ದು. ಸಣ್ಣ ಜಾರು ಚಲೋನ ಐತಿ, ಸೊ ದೊಡ್ಡ ಜಾರು ಕೆಟ್ಟಿತ್ತು. ಸೊ ತಿರ್ಗತಿದ್ದಿಲ್ಲ ಅದು, ಏನೋ ಹಾಕಿದ್ರೆ ಸಣ್ಣ ಆಗ್ತಿದ್ದಿಲ್ಲ. ಸೊ ಮಿಕ್ಸಿ ಜಾರ್ ಒಂದು ರಿಪೇರಿ ಮಾಡಿಸ್ಕೊಂಡು ನೆಕ್ಸ್ಟು ಅನ್ವಿತಾ ಒಂದಷ್ಟು ಎಲ್ಲ ಐಟಮ್ಸ್ ಎಲ್ಲ ಹೇಳ ತೊಗೊಂಬರಕ ಲೀಸ್ಟು. ಹಾಸ್ಟೆಲ್ಗೆ Husband ಊರಿಗೆ ಹೋಗಿ ಹಾಸ್ಟೆಲ್ಗೆ ಹೋಗ್ತಾರಲ್ಲ, ಸೊ ಅವನ್ನೆಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಈಗ ನೆಕ್ಸ್ಟು ಎಲ್ಲಿಗೆ ಬಂದೀನಿ ಅಂತಂದ್ರೆ ನಂದು ವ್ಯಾನಿಟಿ ಬ್ಯಾಗ್ ಜಿಪ್ ಹಾಕಿಸ್ಕೊಂಡ್ರಾಯ್ತು ಅಂತೇಳಿ ಬಂದೇವಿ. ಸೊ ಇದು ಎಲ್ಲೇನೋ ಗೊತ್ತಿಲ್ಲ, ಈ ಬೆಳಗಾವಿ ಒಳಗೆ ಇದು ಒಂದ ಕಡೆ ಐತಂತ Husband ಹೇಳಾಕಂತಿದ್ರು. ಅದು ಹೆಂಗೆ ಒಂದ ಕಡೆ ಇರೋಕೆ ಚಾನ್ಸು ಅಂತಂದು ನಾನು ಹೇಳ್ದೆ. ಇಷ್ಟು ದೊಡ್ಡ ಬೆಳಗಾವಿ ಒಳಗೆ ಇಲ್ಲಿ ಒಂದ ಕಡೆ ಜಿಪ್ ಹಾಕ್ತಾರ ಅಂತಂದ್ರೆ ಹೆಂಗೆ? ಸೊ ನಮಗಂಕರ್ ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಏನಾದ್ರು ಬೆಳಗಾವಿ ವ್ಯೂವರ್ಸ್ ನೋಡ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ ಮತ್ತೆ ಎಲ್ಲಿ ಹಾಕ್ತಾರ ಅಂತಂದು. ಸೊ ಅದು ಯಾವ ಏರಿಯಾ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಅಲ್ಲಿ ವೆನಿಟಿ ಬ್ಯಾಗಿಗೆ ಜಿಪ್ ಹಾಕಿಸ್ಕೊಂಡು ಸ್ವಲ್ಪ ಎಲ್ಲ ತರಕಾರಿ ಬೇಕಾಗಿದ್ವು. Husband ಇನ್ನೇನು ಊರಿಗೆ ಹೋಗ್ತಾರಲ್ಲ, ಸೊ ನಾವು ಇನ್ನೊಂದು ನಾವೊಂದು ಐದಾರು ದಿನ ನಾಲ್ಕು ದಿನ ನಾವು ಇರ್ತೀವಿ. ಸೊ ಅಲ್ಲಿವರೆಗೂ ಒಂದಷ್ಟು ಗ್ರೋಸರೀಸ್ ಬೇಕಾಗುತ್ತಲ್ಲ, ತರಕಾರಿ ಅದೆಲ್ಲ. ಟೊಮೊಟೊ ಉಳ್ಳಾಗಡ್ಡಿ ತೊಗೊಂಡ್ವಿ, ಇನ್ನು ಹಸಿಮೆಣ್ಸಿನ್ಕಾಯಿ ಅಂಕರ್ ಅದಾವು, ಇನ್ನು ಉಳಿದಿದ್ದು ಪಲ್ಯ ಮಾಡೋಕ್ಕೇನೂ ಬೇಕಾಗೋದಿಲ್ಲ. ಸೊ ನಾಲ್ಕೈದು ದಿನ ಹೆಂಗಾರ ಅಡ್ಜಸ್ಟ್ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿಗೆ ಒಂದು ಸ್ವಲ್ಪ ಹಣ್ಣು ತಿನಿಸು ತೊಗೊಂಡೆ. ನೆಕ್ಸ್ಟ್ ಊರಿಗೂ ಒಂದು ಸ್ವಲ್ಪ ಹಣ್ಣು ತಿನಿಸೆಲ್ಲ ತೊಗೊಂಡು ಮನೆ ಕಡೆ ಬಂದ್ವಿ.
ತಗೋಣ ಹಣ್ಣು.
ಹ್ಞೂ, ಕೊಡು.
ನೀವು ಒಂದು ಕೆ ಜಿ ಇಲ್ಲಿಗೆ, ಇನ್ನೊಂದು ಕೆ ಜಿ ಊರಿಗೆನಾ?
ಹ್ಞೂ.
ತಗೋ, ಹತ್ತು ವರ್ಷದ.
ಈ ತೊಳ್ಕೊಂಡ್ ಯಾಕೆ ಬರುವಾಗ ಈ ಪ್ಯಾಂಟ್
ಏನು ಯಾಕದು ಬೇಕಾ? ಹ್ಞೂ ತಗೋ, ಇವನ್ನೆಲ್ಲ ಅನಿತಾ ಕೊಡು. ಆಕೆ ಪಿಂಕ್ ಕಂಫರ್ಟ್ ಹೇಳಿದ್ಲು. ಹ್ಞೂ, ಎಲ್ಲಿ ಪ್ಯಾಂಟ್?
ಅದ್ ಕಡೆ ಕರೆ ಪ್ಯಾಂಟ್ ಐತಿ ನೋಡ್ಕೊಂಬ.
ಕರಿ ಪ್ಯಾಂಟ್ ಇಲ್ಲ ಐತಿ ನಿಂದು.
ಅದು ಸ್ವಲ್ಪ ಜಾಗಿ ಥರ ಐತಲ್ಲಿ.
ಇಲ್ಲಿ ಎಲ್ಲೈತಿ?
ಅಲ್ಲೇ ಹಾಕಿ ನೋಡು.
ತಗೋ, ಅರವಿಂದ್ ಬರ್ತಾನೆ ಈಗ.
ಹ್ಮ್. ಒಳಗೆ ನೋಡು.
ಎಲ್ಲೈತಿ?
ಒಳಗೆ ಬಟ್
ಹ್ಞೂ ತಗೋ. ಅರವಿಂದ್ ಎಲ್ಲದನ್ನ?
ಹೊರಗೆ ಏನೀಗ?
ಹೊರಗೆ ಹೋದ್ನ ನಾಳೆ ಆಗಿಲ್ಲ, ಇಲ್ಲೇ ಹೋಗದ.
ಹ್ಞೂ.
ಗಿರ್ನಿಟ್ ಹಾಕ್ಸ್ಕೊಂಬರ್ಲಿಲ್ಲ.
ಹ್ಞೂ, ಹಾಕ್ಸ್ಕೊಂಡು ಬರ್ಲಿ ನೋಡು.
ಹ್ಞೂ ನಿನ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಅದನ್ನ ಹಾಕ್ಕೊಂಡು ಹೋಗು. ಈಗ ಗರಂ ಐತಿ ಅದನ್ನ ಹಾಕೊಂಡಕ್ಕಿ, ಬಿಸಿಲೈತಿ.
ಅಲ್ಲೇ ಅಲ್ಲೇ.
ಹಾಂ, ಈಗ ಅಲ್ಲಾತು ಬಿಡು, ಬಿಸಿಲಿತ್ತು.
ಇಷ್ಟಕ್ಕೊಂದು ಹೋಗುದು.
ಈಗ ಆಟ ಹೋದ್ರನ ಇಲ್ಲೇ ಬೆಳಗಾದಾಗ.
ಬಾಯ್.
ಹ್ಞೂ, ಬಾಯ್.